ಅದೇನೇ ಇಲ್ಲೇ ಆಗ ಆಗಬೇಕು ಅಂತ ಸ್ಮಾರಕ ಇಲ್ಲೇ ಆಗಬೇಕು ಅಂತ ಏನು ಪ್ರಯತ್ನ ಪಟ್ಟಿದ್ವಿ, ಸರ್ಕಾರ ಅದಕ್ಕೆ ಎರಡು ಕೋಟಿ ರೂಪಾಯಿ ಮಂಜೂರು ಮಾಡಿತ್ತು. ಎರಡು ಎಕರೆ ಜಾಗಕ್ಕೆ ಎರಡು ಕೋಟಿ ರೂಪಾಯಿ ಮಂಜೂರು ಮಾಡಿತ್ತು ಎರಡು ಸಾವಿರದ ಒಂಬತ್ತು ಅಂತಂದರೆ ಎರಡು ಸಾವಿರದ ಹತ್ತು ಅಂತ ಅಂದ್ಕೊಳ್ಳಿ, ಆವಾಗಲೇ ಮಂಜೂರು ಮಾಡಿತ್ತದು. ಅದೇ ಆ ಸರ್ಕಾರಕ್ಕೇ ಕೊಂಡ್ಕೊಳ್ಳೋಕ್ಕಾಗಲಿಲ್ಲ. ಅದು ಯಾಕೆ ಕೊಂಡ್ಕೊಳ್ಳೋಕ್ಕಾಗಲಿಲ್ಲ?
ಏನ್ ಡಿಮಾಂಡ್ ಇತ್ತು ಸರ್?
ಇಲ್ಲ ಹೇಳ್ತೀನಿ. ಯಾಕಂತಂದರೆ ಅದು ನ್ಯಾಯಾಲಯದಲ್ಲಿತ್ತು. ಅಲ್ಲಿ ತೀರ್ಪು ಆಗೋವರೆಗೂ ಈ ಥರ ಕೊಡೋದಕ್ಕಾಗೋದೇ ಇಲ್ಲ ಅಂತ ಹೇಳಿದ್ರು. ನಾನು ಅದಕ್ಕೆ ನಾನು ವಿಡಿಯೋ ಕಳಿಸಿರೋದು ಅದರಲ್ಲಿ ಎಲ್ಲವೂ ಇದೆ. ಅದು ತಾವು ದಯವಿಟ್ಟು ಅದನ್ನು ನೋಡಿ. ಅದರಲ್ಲಿ ಹೇಳ್ಕೊಂಡಿದ್ದೀನಿ ನಾನು. ನಾವು ಅಡ್ವೊಕೇಟ್ ಜನರಲ್ ಸಾಹೇಬ್ರನ್ನ ಭೇಟಿ ಮಾಡಿದ್ದೀನಿ, ಕೇಳ್ಕೊಂಡಿದ್ದೀನಿ. ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ, ಈ ಹತ್ತು ಎಕರೆ ಜಾಗದಲ್ಲಿ ಹತ್ತು ಎಕರೆದು ಏನು ಕೇಸ್ ಹಾಕಿದಾರೋ ಅದರ ಇತ್ಯರ್ಥ ಆಗೋವರೆಗೂ ನಾವು ಇದನ್ನು ನಿಮಗೆ ಕೊಡೋದಕ್ಕಾಗಲ್ಲ. ಅಷ್ಟಕ್ಕೂ ನಾವು ಕೇಳ್ಕೊಂಡಿದ್ದೀವಿ, ಈ ಎರಡು ಎಕರೆ ಜಾಗ ಮಾತ್ರ ಸೆಪ್ರೇಟ್ ಮಾಡಿ, ಈ ಎರಡು ಎಕರೆ ಜಾಗ ಮಾತ್ರ ನೀವು ಸೆಪ್ರೇಟ್ ಮಾಡಿ, ಎಂಟು ಎಕರೆ ಜಾಗದ್ದು ಏನು ನಿಮ್ಮದು ಅದು ಏನು ಕೇಸ್ ನಡೀತಾ ಇದೆಯೋ ಅದು ನಡೀತಾ ಇರಲಿ, ಈ ಎರಡು ಎಕರೆ ಮಾತ್ರ ದಯವಿಟ್ಟು ಇದಕ್ಕೆ ನೀವು ಬಿಟ್ಕೊಡಿ ಅಂತ ಕೇಳ್ಕೊಂಡಿದ್ದೀವಿ. ಆಗ ಕಾ ಇದು ಕೋರ್ಟ್ ಸ್ಪಷ್ಟವಾಗಿ ಹೇಳ್ತು, ಈ ಥರ ಸೆಪ್ರೇಟ್ ಮಾಡಿ ಕೊಡೋಕ್ಕಾಗಲ್ಲ, ಏನೇ ಇದ್ರೂ ಅದು ಹತ್ತು ಎಕರೆ ಜಾಗಕ್ಕೆ ಏನವರು ಕೇಸ್ ಹಾಕಿದಾರೋ ಅದು ಸಂಪೂರ್ಣವಾಗಿ ಇತ್ಯರ್ಥ ಆದ ಮೇಲೇ ಅದರಲ್ಲಿ ಎರಡು ಎಕರೆ ನೀವು ತಗೋಬಹುದು ಅಂತ. ಅಷ್ಟಕ್ಕೂ ಆ ಗಣೇಶ್ ಅವರು ಹೇಳಿದರು ಈ ನಮ್ಮ ಕೆಲವೊಂದು ಭೇಟಿಗಳಲ್ಲಿ, ಆ ಎರಡು ಎಕರೆ ಎರಡು ಕೋಟಿ ಏನು ಸರ್ಕಾರ ಮಂಜೂರು ಮಾಡಿದೆಯೋ ಅದು ಗೀತಾ ಬಾಲಿಯವರೇ ತೊಗೊಂಡ್ಬಿಡ್ಲಿ, ಆ ಎರಡು ಎಕರೆ ಜಾಗ ಬಿಟ್ಕೊಡ್ಲಿ ಅಂತ. ಅಂತಂದರೆ ಅವರೇ ಅದನ್ನು ಕೇಸ್ ಹಾಕಿದ್ರು ಹತ್ತು ಎಕರೆ ಜಾಗದ ಮೇಲೆ. ಆದರೆ ಅವರು ಅದನ್ನು ಬಿಡಲಿಲ್ಲ, ಅಂದರೆ ಅದನ್ನು ತೊಗೊಳ್ಳಿಲ್ಲ, ಎರಡು ಕೋಟಿ ಅಥವಾ ಆ ಎರಡು ಎಕರೆ ಜಾಗ ಕೊಡಲಿಲ್ಲ. ಯಾಕೆ? ಅದು ಮಾಡಬೇಕು ಅಂತಂದರೆ ಕೇಸ್ನ ವಿಡ್ರಾ ಮಾಡಬೇಕು. ಕೇಸ್ನ ವಿಡ್ರಾ ಮಾಡಿದ್ರೆ ರಾತ್ರೋರಾತ್ರಿ ಅವರು ಮಿಕ್ಕಿದ ಎಂಟು ಎಕರೆ ಜಾಗ ಮಾರಿಬಿಟ್ರೆ ಅನ್ನೋದು ಭಯ ಇರಬೇಕೇನೋ ಗೊತ್ತಿಲ್ಲ ನನಗೆ. ಅಂದರೆ ಅದು ಆಗಲಿಲ್ಲ. ಇಷ್ಟಕ್ಕೂ ಆ ಜಾಗದ್ದು ಇತಿಹಾಸ ಇದೆ. ನಾನು ಹೇಳದ್ನಲ್ಲ, ನಾನು ಇದನ್ನು ಹೇಳ್ತಾ ಹೋದರೆ ಒಂದು ಪುಸ್ತಕ ಬರಿಬೋದು. ಈ ಜಾಗ ಈ ಜಾಗ ಇಡೀ ಜಾಗನೇ ಸರ್ಕಾರ ವಶಪಡಿಸ್ಕೋಬೋದಾಗಿತ್ತು. ಈ ಡಾಕ್ಟರ್ ವಿಷ್ಣುವರ್ಧನ್ ಪ್ರತಿಷ್ಠಾನ ಟ್ರಸ್ಟ್ ಏನಿದೆ ಅದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳೇ ಅಧ್ಯಕ್ಷರು. ಮನಸ್ಸು ಮಾಡಿದಿದ್ರೆ ಅದನ್ನು ಪೂರ್ತಿ ವಶಪಡಿಸ್ಕೋಬೋದಾಗಿತ್ತು. ಯಾಕಂತಂದರೆ ಅದು
ಸರ್ಕಾರನೇ ಕೊಟ್ಟಿರ್ತಕ್ಕಂಥ ಜಮೀನಲ್ಲ ಸರ್.
ಕೊಟ್ಟಿರ್ತಕ್ಕಂಥ ಜಾಗ, ಅದನ್ನು ತಾವು ಎಲ್ಲ ಓದಿದ್ರೆ ನಿಮಗೆ ಅದ್ರ ಸ್ವಲ್ಪ ಇತಿಹಾಸ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ವಶ ಅದನ್ನು ವಶಪಡಿಸ್ಕೋಬಹುದಾಗಿತ್ತು. ಆ ಕೆಲಸನೂ ಆಗಲಿಲ್ಲ. ಸಾಕಷ್ಟು ಪ್ರಯತ್ನಗಳಾಗಿವೆ, ಸಾಕಷ್ಟು ಹೋರಾಟ ಆಗಿದೆ ಇದರ ಹಿಂದೆ. ಅದು ಆಗದೆ ಇದ್ದಾಗ ಮಾನ್ಯ ಮುಖ್ಯಮಂತ್ರಿಗಳೇ ನಮಗೆ ಹೇಳಿದ ಮೇಲೆ ನಾವು ಮೈಸೂರಿಗೆ ಹೋಗಿದ್ದು. ಅದಕ್ಕೂ ನಾನು ಹೇಳದ್ನಲ್ಲ, ನೀವು ಪೂರ್ತಿ ವಿಡಿಯೋ ನೋಡಬೇಕು. ಅದರಲ್ಲಿ ಸಾಕಷ್ಟು ಜಾಗಗಳನ್ನು ನೋಡಿ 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 ಆದಮೇಲೆ ಕೊನೆಗೆ ನಾವು ಮೈಸೂರಿಗೆ ಹೋಗಿದ್ದು. ಅಲ್ಲಿಗ ಸ್ಮಾರಕ ಆಗಿದೆ.
ಸರ್, ಭಾರತಿ ಅಮ್ಮ ಏನು ಹೇಳಿದ್ರು ಈ ವಿಚಾರ ಗೊತ್ತಾದ್ಮೇಲೆ?
ತುಂಬ ನೊಂದ್ಕೊಂಡ್ರು ಅವ್ರು. ಯಾರ್ಯಾರೋ ಅದನ್ನು ತಿಳ್ಕೊಂಡು ಪತ್ತೆ ಹಚ್ಚಿ ಮೊದಲು ಅವರನ್ನು ಜೈಲಿಗೆ ಅಟ್ಟಿಸಿ ಅಂತ ಹೇಳಿದ್ರು.
ಸರ್, ಯಾರೋ ಪೊಲಿಟಿಷಿಯನ್ ಕೂಡ ಇದ್ದಾರೆ
ನೀವೇನಾದ್ರು ಮಾತನಾಡಿದ್ರ ಸರ್?
ಆ
ಇದರಲ್ಲಿ ಸರ್.
ಕಾರ್ತಿಕ್ ಅವ್ರ ಜೊತೆ ಏನಾದ್ರು ಮಾತನಾಡಿದ್ರ ಡಿ ಘಟನೆ ಆದ ನಂತರದಲ್ಲಿ
ಇಲ್ಲ ಇಲ್ಲ
ಸರ್,
ಕೇಸ್ ಹಾಕಿದ್ರು
ಸರ್,
ರಾಜಕೀಯ ವ್ಯಕ್ತಿಯ
ಅವರೇನೆ.
ರಾಜಕೀಯ ವ್ಯಕ್ತಿ ಒಬ್ರು ಕೈವಾಡ ಇದೆ, ಅಲ್ಲಿ ಮಾಲ್ ಮಾಡೋದಕ್ಕೋಸ್ಕರ ಈ ತರ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಒಂದು ಸುದ್ದಿ ಇದೆ.
ವ್ಯಕ್ತಿಯ ಇನ್ವಾಲ್ವ್ಮೆಂಟ್ ಕೂಡ ಇದೆ ಅಂತ
ಸೊ ಅದ್ರ ಬಗ್ಗೆ ನೀವೇನ್ ಹೇಳ್ತೀರಿ ಅಂತ?
ನೋಡಿಮ್ಮ, ಯಾರೇ ಇದ್ದರೂ ಅವ್ರಿಗೆ ನಿಜ ಹೇಳ್ತೀನಿ, ಮನಸಾರೆ ಹೇಳ್ತೀನಿ ನಾನು, ಅವ್ರಿಗೆ ಶಿಕ್ಷೆ ಆಗಬೇಕು, ಶಿಕ್ಷೆ ಆಗಬೇಕು ಅವ್ರಿಗೆ. ಯಾಕಂತಂದರೆ ಇದು ನೋಡಿ, ಈಗ ಕಾನೂನುಬದ್ಧವಾಗಿ ಯೋಚನೆ ಮಾಡೋಕೆ ಹೋದರೆ ಅದು ಜಾಗ ಯಾರ್ದು? ಅದು ಈಗ ಬಾಲಣ್ಣ ಅವ್ರ ಕುಟುಂಬದವ್ರದ್ದೇ ಜಾಗ. ಅವ್ರೇನು ಇಷ್ಟಪಡ್ತಾರೋ ಅದು ಅದು ಆಗಿದೆ ಅನ್ನೋ ಥರದ್ರಲ್ಲಿ ಒಂದು ಕಡೆ ನಾವು ಯೋಚನೆ ಮಾಡಿದ್ರೆ, ಇನ್ನೊಂದು ಕಡೆ ಭಾವನಾತ್ಮಕವಾಗಿ ನಮ್ಮ ಕನ್ನಡಿಗರ ಜಾಗ ಅದು, ಅಷ್ಟು ಸ್ಮಾರಕ, ಅದು ಸಮಾಧಿ ಜಾಗ ಏನಿದೆ ಅದು, ಅದು ಏಕಾಏಕಿ ನೀವು ಈ ಥರ ತೆರವುಗೊಳಿಸಿದ್ರೆ ಹೇಗೆ? ಇದು ಅನ್ಯಾಯ, ಇದು ದೊಡ್ಡ ದುರಂತ, ಇದು ಇದು ಆಗ್ ಆಗಬಾರ್ದಾಗಿತ್ತಿದು. ಹಾಗಾಗಿ ಅದು ಆಮೇಲೆ ಅವ್ರಿಗೆ ಗೊತ್ತೂ ಇತ್ತು, ಇದು ಇದು ಜನ ಜನಗಳಿಗೆ ದುಃಖ ಆಗತ್ತೆ, ಬೇಸರ ಪಡ್ಕೊಳ್ತಾರೆ ಅಂತ. ಆದರೂ ಕೂಡ ಮಾಡಿದ್ದಾರೆ ಅಂತಂದರೆ ಅದು ಏನದು, ಆ ಆ ಥರದ ಒಂದು ದುರ್ಬುದ್ಧಿಗೆ ಏನು ಏನಂತ ಹೇಳೋಣ. ಅವ್ರಿಗೆ ಶಿಕ್ಷೆ ಆಗಲೇಬೇಕು. ಅದು ಯಾರು ಅಂತ ದಯವಿಟ್ಟು ತಾವು ಪತ್ತೆ ಹಚ್ಚಿ ಅವ್ರಿಗೆ ಶಿಕ್ಷೆ ಆಗೋ ಥರ ನಾವೆಲ್ಲರೂ ನೋಡ್ಕೊಳ್ಳೋಣ.
ಸರ್
ಸರ್, ಈಗ ಒಂದು ವರ್ಷದ ಹಿಂದೆ ಆ, ಅವರ ಅಭಿ ವಿಷ್ಣು ಅಭಿಮಾನಿ ಅವರಿಗೆ ಒಂದು ಲೆಟರ್ ಹೋಗುತ್ತೆ, ಕೋರ್ಟಿನ ನೋಟಿಸ್ ಡೈರೆಕ್ಟ್ ಹೋಗಿರುತ್ತೆ. ಅಂದ್ರೆ ಯಾರು ಕೂಡ ಎಂಟ್ರಿ ಆಗ್ಬಾರ್ದು ಪರ್ಮಿಷನ್ಸ್ ಇಲ್ಲದೆ ಅಂತ. ಆ ನೋಟಿಸ್ ನಿಮ್ಗೂ ಬಂದಿತ್ತಾ? ನಿಮ್ಮ ಫ್ಯಾಮಿಲಿಗೆ ಬಂದಿತ್ತಾ?
ಇಲ್ಲ ಇಲ್ಲ, ಆ ಥರದ್ದು ನಮ್ಮ ನಮಗೇನು ಗೊತ್ತಿರಲಿಲ್ಲ. ಅದು ಅಭಿಮಾನಿಗಳು ಆಮೇಲೆ ಕೋರ್ಟ್ ಅದನ್ನು ಅವರು ಮಾಡಿದ್ದಕ್ಕಂತ ಅದು ಅವರು.
ಸರಿ.
ಅದು ಗಮನಕ್ಕಿತ್ತ ಸರ್ ನಿಮ್ಗೆ?
ನಾನು ಅದಕ್ಕೆ ಆ ಮೀಟಿಂಗಲ್ಲಿ ಮಾತಾಡಿದ್ದೀನಲ್ಲ, ನಾನು ನಾನು ನ್ಯಾಯಾಧೀಶರನ್ನು ಕೇಳ್ಕೊಂಡಿದ್ದೀನಿ ಅದರಲ್ಲಿ.